ಹಾಯ್ ಫ್ರೆಂಡ್ಸ್, ಬನ್ನಿ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ತಾಳಿದವನು ಬಾಳಿಯಾನು. ಅವಸರವೇ ಅಪಘಾತಕ್ಕೆ ಮೂಲ ಅಲ್ಲವೇ? ಎಲ್ಲ ಜೀವನದಲ್ಲಿ ತಾಳ್ಮೆ ಇರಬೇಕು. ಒಂದೇ ಸಲ ಯಾರು ಮೇಲೆ ಹತ್ತಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರಿ. Hi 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 NBR ಹಳ್ಳಿ life channel. Hi hi bro, ಹೇಗಿದ್ದೀರಾ? Hi sister, like done, thank you so much. Manju K ಅವರು ಬಂದರು. ಹಾಯ್ ಮಂಜು ಬ್ರೋ, ಹೇಗಿದ್ದೀರಾ? Thank you so much. ಲೈವ್ಗೆ connect ಆಗಿದ್ದಕ್ಕೆ ನಿಮಗೆ ಲೈಕ್ ಕೊಟ್ರಾ? Thank you so much. Tea ಕುಡಿದ್ರಾ? NBR ಹಳ್ಳಿ ಲೈಫ್ ಬ್ರೋ, ಹೇಗಿದ್ದೀರಾ? ಟೀ ಆಯಿತಾ ನಿಮ್ಮದು? ಚಾನಲ್ ಇದೆ ಅಲ್ವಾ ನಿಮ್ಮದು? ಬ್ಲೂ ಕೊಡ್ತೀನಿ ರೀ. Like done, thank you so much. Super ಸಪೋರ್ಟಲ್ಲಿದ್ದಾರೆ, thank you. Tea ಆಯಿತಾ? ಓಕೆ. ಮೊದಲು ನೀವು ಯಾವತ್ತೂ ನಗ್ತಾ ಇರಿ. ನೀವು ನಕ್ಕರೆ ನಮಗೆ ತುಂಬ ಖುಷಿಯಾಗುತ್ತೆ. ನೀವು ಕೋಪ ಮಾಡಿಕೊಂಡ್ರೆ ಸ್ಟೈಲಾಗಿ ಹಾಕ್ತೀನಿ. ಮಧುನಾ? ಯಾವ ಮಧು? ನೈಸ್ ಅಂತಿದ್ದಾರೆ. Thank you so much. Super ಸಪೋರ್ಟಲ್ಲಿದ್ದಾರೆ. Thank you so much Manju bro. Thank you so much NBR bro. Please connect ಆಗಿ. ಹೈಡಲ್ಲಿ ಯಾರೆಲ್ಲ ಇದ್ದೀರಾ, ಪ್ಲೀಸ್ ಬನ್ನಿ.
ಪ್ಲೀಸ್ ಹೈಡಲ್ಲಿರೋರು ಬನ್ನಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಕನ್ನಡಿಗದವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಸಪೋರ್ಟಿಂದ ತುಂಬಾ ಹೆಲ್ಪ್ ಆಗುತ್ತೆ. ಪ್ಲೀಸ್ ಬನ್ನಿ, ಹೈಡಲ್ಲಿ ಇರಬೇಡಿ. ಸೂಪರ್ ಸಪೋರ್ಟಲ್ಲಿದ್ದಾರೆ Manju bro, thank you so much bro. Super ಸಪೋರ್ಟಲ್ಲಿದ್ದಾರೆ NBR bro. ಹೇಗಿದ್ದೀರಾ? ಹೇಗೆ ನಡೀತಾ ಇದೆ ಚಾನಲ್ ಎಲ್ಲ? ಚೆನ್ನಾಗಿ ನಡೀತಿದೆಯಾ? ಮೋನು ಆಯ್ತಾ NBR bro? Manju bro, ಏನು ಸಮಾಚಾರ ಮತ್ತೆ? ಹೇಗಿದೆ ಮಳೆ ಬೆಳೆ ನಿಮ್ಮೂರಲ್ಲಿ?
ದೀಪ ತರ ಐತಲ್ಲ, ದೀಪ ನೋಡು, ದೀಪ ತರ.
ಪ್ಲೀಸ್ ಬನ್ನಿ, ಕನೆಕ್ಟ್ ಆಗಿ. ಹ್ಞೂ ಹ್ಞೂ ಏಯ್, ಸುಮ್ಮನೆ ರೀ ನಿಶು, ನೀವು ನನ್ನ ಮೆಸೇಜ್ ಓದಬೇಕು, ಇಲ್ಲ ಅಂದರೆ ನಾನು ಹೋಗ್ಬಿಡ್ತೀನಿ. ಓಕೆ ಓಕೆ, ಓದ್ತೀನಿ. ಏನಂತ ಹಾಕಿದ್ದೀರಾ? ಓ ಅದಾ, ಓಕೆ ಆಯ್ತು, ಹೇಳ್ತೀನಿ. ತುಂಬ ಚೆನ್ನಾಗಿ ಬರೆದಿದ್ದೀರಾ, ಬಟ್ ತುಂಬ ಫಾಸ್ಟಾಗಿ ಹೋಗ್ತಾ ಇದೆಯಲ್ಲ. ಹೆಣ್ಣು ಮಕ್ಕಳಿಗೆ ಬಸ್ಸು ಫ್ರೀ ಮಾಡಿದ ಸಿದ್ದರಾಮಯ್ಯ ಮಾಲಾರ್ಪಣೆ ಮಾಡಿದ ಹೆಣ್ಣು ಮಕ್ಕಳು ಎಲ್ಲಿ ಹೋದ್ರಿ ಅಂದರೆ ಟೂರ್ಗೆ ಹೋಗ್ತಾರೆ. ಜೈ ಬಾಯ್ ಹೇಳಿದವರಿಗೆ ಬಾಳೆಹಣ್ಣು, ಹಾಯ್ ಅಂದವರಿಗೆ ಹಾಗಲಕಾಯಿ, ಸೈಲೆಂಟಾಗಿ ಹೋಗೋರಿಗೆ ಸೌತೆಕಾಯಿ. ಸೂಪರ್ ಬ್ರೋ, ಒಳ್ಳೆ ಚೆನ್ನಾಗಿ ಬರೀತೀರಾ, ತುಂಬ ಖುಷಿ ಆಗುತ್ತೆ ಓದೋಕ್ಕೆ. ನಾವು ಕುರುಬರ ಹುಡುಗ, ನನ್ನ ಪ್ರೀತಿ ಮಾಡಬೇಕಾದ್ರೆ ಮೀಟರ್ ಇರಬೇಕು. ಕುರುಬರ ಹುಡುಗ ಮನಸ್ಸು ಕೊಟ್ಟರೆ ಯಾವತ್ತೂ ಕೈ ಬಿಡಲ್ಲ, ಬಿಡುವುದಿಲ್ಲ. ಇದು ಕುರುಬರ ಹುಡುಗನ ಗತ್ತು ಗಮ್ಮತ್ತು. ಜೈ Rayanna. Super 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 super. ಕಾಣದ ಕನಸನ್ನು ಮರೆಯೋಕ್ಕಾಗಲ್ಲ, ಕಾಣದೇ ಇರೋರನ್ನು ನಾನು ನನ್ನದಲ್ಲ. ನನ್ನ ಉಸಿರಿರೋ ತನಕ ನಾನು ಕನಸು ಕಂಡೇ ಕಾಣುತ್ತೀನಿ. ನನ್ನ ಕನಸನ್ನು ಯಾರು ನೆನಪು ಮಾಡೋಕ್ಕಾಗಲ್ಲ. ನೆನಪು ಮಾಡೋದು ಅಂತ ಇದ್ದರೆ ಅದು ನನ್ನ ಹುಡುಗಿ ಮಾತ್ರ. ಇದೇ ನನ್ನ ಡೈಲಾಗ್. ಸೂಪರ್ ಅಣ್ಣ. ಮದುವೆ ಆದಮೇಲೆ ತಂದೆ ತಾಯಿನ ಯಾವತ್ತೂ ದೂರ ಮಾಡಬೇಡಿ. 9 ತಿಂಗಳು ಎತ್ತು ಹೊತ್ತು ಕಷ್ಟಪಟ್ಟು ಸಾಕಿರ್ತಾರೆ. ನನ್ನ ಮಗ ರಾಜನ್ ಥರ ಮೇರಿಲಿ ಅಂತ ದೇವರನ್ನು ದೂರ ಮಾಡಬೇಡಿ. ನೀರಿಗೆ ಬಣ್ಣವಿಲ್ಲ, ಗಾಳಿಗೆ ರೂಪವಿಲ್ಲ, ಪ್ರೀತಿಗೆ ಸಾವಿಲ್ಲ, ಸ್ನೇಹಕ್ಕೆ ಅಂತ್ಯವಿಲ್ಲ. ಇದನ್ನು ಬರೆದ ನನಗೆ ಕೆಲಸ ಇಲ್ಲ, ಇದನ್ನು ಓದಿದ ನಿಮಗೆ ಬುದ್ಧಿ ಇಲ್ಲ. ಇದನ್ನು ಯಾರೂ ತಪ್ಪು ತಿಳ್ಕೊಬೇಡಿ. ಓಹೋ, super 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 support, thank you. ಮನಸ್ಸಲ್ಲಿ ಓದಬೇಡಿ, ಮನಸ್ಸಿಗೆ ಗಾಯ ಆಗುತ್ತೆ. ಪಬ್ಲಿಕ್ಕಲ್ಲಿ ಓದಿ, ಎಲ್ಲರಿಗೂ ಖುಷಿಯಾಗುತ್ತೆ, ಬೇಜಾರು ಮಾಡ್ಕೊಬೇಡಿ. ಇಲ್ಲ ಇಲ್ಲ, ತುಂಬಾ ಖುಷಿಯಾಗುತ್ತೆ. ನಂಗೆ ಓದೋಕ್ಕೆ ತುಂಬಾ ಇಷ್ಟ. ಅದರಲ್ಲೂ ಕನ್ನಡದಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಟೈಪ್ ಮಾಡಾಕಿದ್ದೀರಾ, ತುಂಬ ಖುಷಿಯಾಗುತ್ತೆ. ಓದ್ತೀನಿ ಬಿಡಿ. ಅನ್ನ ಹಾಕಿದ ನಮಗೆ ಕನ್ನ ಹಾಕಬೇಡ.
ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ, ನಂಬಿದವರಿಗೆ ಮೋಸ ಮಾಡಬೇಡ. ನಂಬಿಕೆ ತುಂಬ ದಿವಸ ಇರುತ್ತದೆ, ನಂಬಿಕೆ ಕಳ್ಕೊಂಡ ಮೇಲೆ 3 ನಿಮಿಷ ಇರಲ್ಲ. ನಿಜ, 100% ರೈಟ್. ಡ್ರೈವರು ಅಂತ ಕೀಳಾಗಿ ನೋಡಬೇಡ, ಡೈಮಂಡ್ ಥರ ಸಾಕ್ತೀನಿ ನಿನ್ನ. ಡ್ರೈವರ್ನ ನಂಬಿ ಸಾವಿರಾರು ಮಂದಿ ನಮ್ಮ ಜೊತೆಗೆ ಬರ್ತಾರೆ. ಸಾರಾಯಿ ಕುಡಿತೀನಿ, ಸಿಗರೇಟು ಸೇತೀನಿ, ಅದು ನಿನಗೆ ಗೊತ್ತಾಯಿತು. ರೊಕ್ಕಿಲ್ಲ ನವನ ಸೊಕ್ಕಿಲ್ಲ ಅಂತ ಬಡತನ ಭಾಳ ಐತಿ. ಮನಿ ದೇವರ ಆಣೆ ಮಾಡಿ ಹೇಳ್ತೀನಿ, ಮೋಸ ಮಾಡಲ್ಲ ಗೆಳತಿ, ಮೋಸ ಮಾಡಿದ್ರೆ ಯಾಕೆ ಅಳ್ತಿ. ಓ, ನಮ್ಮ ಅಣ್ಣನ ಸಾಂಗ್ ಅದೇ ಹೇಗೋ ಹಾಡ್ತಾರಪ್ಪ. ಬಡವನಾದರೂ ಪರವಾಗಿಲ್ಲ, ಬೆಣ್ಣೆಂತ ಮನಸ್ಸು ಇರುತ್ತೆ, ಬಡವರ ಹುಡುಗಿನೇ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದೀಯಾ ಗುರು. All the best. Super super bro, ತುಂಬ ಚೆನ್ನಾಗಿ ಬರೆದಿದ್ದೀರಾ. ಹ್ಞೂ ಸೂಪರ್ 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 ಸೂಪರ್. ತುಂಬ ಮುಂದೋಯ್ತು ಅನ್ಸುತ್ತಲ್ವಾ? ಮತ್ತು ಏನು ಸಮಾಚಾರ? ಓ hi Kavitha sister, Kavitha sister ಬಂದರು. ಹಾಯ್ ಹಾಯ್ ಸಿಸ್ಟರ್, ಹೇಗಿದ್ದೀರಾ? Welcome to our live. Thank you so much ಲೈವ್ಗೆ connect ಆಗಿದ್ದಕ್ಕೆ ನಿಮಗೆ. ಹೇಗಿದ್ದೀರಾ ಸಿಸ್ಟರ್? ಟೀ ಆಯಿತಾ? Like done, thank you so much. ನೋಡಿ, ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಮಂಜು ಬ್ರೋ ಇದ್ದಾರೆ, NBR bro ಇದ್ದಾರೆ, ಕವಿತಾ ಸಿಸ್ಟರ್ ಇದ್ದಾರೆ. ಒಬ್ರಿಗೊಬ್ರು ಮನೆಗೆ ಹೋಗಿ ಕನೆಕ್ಟ್ ಆಗಿ ಬನ್ನಿ, ಗಿಫ್ಟ್ ಕೊಟ್ಟು ಬನ್ನಿ. ಆದಷ್ಟು ಫುಲ್ ವಿಡಿಯೋ ನೋಡೋಕ್ಕೆ ಟ್ರೈ ಮಾಡಿ, ಓಕೆನಾ? ವಿಡಿಯೋಗೆ ಕಮೆಂಟ್ ಹಾಕಿ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ನೋಡಿ ಮಂಜು ಬ್ರೋ ಅವರು ರಿಟರ್ನ್ ಮಾಡ್ತಾರೆ. ಮಂಜು ಬ್ರೋ 576 ಗಿಫ್ಟ್ ಪ್ಲೀಸ್ ರಿಟರ್ನ್ ಅಂತಿದ್ದಾರೆ ಕವಿತಾ ಸಿಸ್ಟರ್. ಕಮೆಂಟ್ ಹಾಕಿ ಇಡಿ ಸಿಸ್ಟರ್, ಅವರು ರಿಟರ್ನ್ ಮಾಡ್ತಾರಂತೆ. ಸೊ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಓಕೆನಾ? ಸೂಪರ್ ಅಂತಿದ್ದಾರೆ. Thank you so much sister. ಮನ್ಸ್ ಡ್ರೈವರ್ ಅಂತ ಕೀಳಾಗಿ ನೋಡಬೇಡ, ಡೈಮಂಡ್ ಥರ ಸಾಕ್ತೀನಿ ನಿನ್ನ. ಡ್ರೈವರ್ನ ನಂಬಿ ಸಾವಿರಾರು ಮಂದಿ ನಮ್ಮ ಜೊತೆಗೆ ಬರ್ತಾರೆ ಅಂತಿದ್ದಾರೆ ನಮ್ಮ ಬ್ರೋ. ಸೂಪರ್. ನಮ್ಮ ಜೈ ನಮ್ಮ ಬಿಜಾಪುರ ಮಂದಿಗೆ. ಬಿಜಾಪುರ್ನಾ ನಿಮ್ಮೂರು? ಓಕೆ ಓಕೆ ಓಕೆ, ನೈಸ್ ಅಂತಿದ್ದಾರೆ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much Kavitha sister. ಮತ್ತೆ ಏನು ಸಮಾಚಾರ ಸಿಸ್ಟರ್? ಹೇಗಿದೆ ನಿಮ್ಮೂರಲ್ಲಿ ಮಳೆ? ಟೀ ಆಯಿತಾ? ಹೇಗೆ ನಡೀತಿದೆ ಚಾನಲ್ ಎಲ್ಲ? ಮೋನೋ ಆಯಿತಾ ಸಿಸ್ಟರ್? ಮೋನೋ ಆಗಿದೆ ಅಲ್ವಾ ನಿಮ್ಮದು? ವಾಚ್ ಅವರೆಲ್ಲ ಕಂಪ್ಲೀಟ್ ಆಯಿತಾ? 3 ಮೆಂಬರ್ಸ್ ಸೈಡಲ್ಲಿದ್ದೀರಾ, ಪ್ಲೀಸ್ ಬನ್ನಿ ಕನೆಕ್ಟಾಗಿ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಜಗವೇ ನೀನು ಗೆಳತಿ, ನನ್ನ ಜೀವದ ಒಡತಿ, ಉಸಿರೇ ನೀನು ಗೆಳತಿ, ನನ್ನನ್ನು ನಡೆಸು ಸಾಟಿ. ಜಗವೇ ನೀನು ಗೆಳತಿ, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನು ಪ್ರೀತಿಸುವೆ. ಹೃದಯದ ಊರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ಕೇಳು ಹೃದಯದ ಮಿಡಿತ, ಅಲ್ಲೂ ನಿನ್ನದೇ ಮಿಡಿತ. ಮನಸ್ಸು ಒಪ್ಪಾಗಿದೆ, ನೀನೇ ಬೇಕಂತಿದೆ, ಎಲ್ಲ ಜನ್ಮವೂ ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನು ಪ್ರೀತಿಸುವೆ. ಹೃದಯದ ಊರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ. ಗಾಡಿನ ಚೆನ್ನಾಗಿ ನೋಡ್ಕೊತೀನಿ ಅಂದರೆ ನಿನ್ನ ಯಾವ ಥರ ನೋಡ್ಕೋಬೋದು? ನೆರಳು ಕಾಲು ಬಿಸಿಲಿಗೆ ಎಟ್ಟಲ್ಲ, ಡ್ರೈವರ್ನ ನಂಬಿ ಬಾ, ಡ್ರೈವರ್ ಯಾವತ್ತೂ ಮೋಸ ಮಾಡಲ್ಲ ಅಂತಿದ್ದಾರೆ ಮಂಜು. ಮಂಜು ಬ್ರೋ, ನೀವು ಡ್ರೈವರಾ? ಡ್ರೈವರಾ ಬ್ರೋ ನೀವು? ಏನು ವರ್ಕ್ ಮಾಡ್ತೀರಾ ನೀವು? Super support, thank you so much. ಅಯ್ಯೋ ನಮ್ಮ ಮಹಾತಾಯಿ, ಸಾಂಗ್ ಹೇಳ್ಬೇಡ, ನನಗೆ ನಿದ್ದೆ ಬರುತ್ತೆ. ಯಾಕೆ ಬ್ರೋ, ಯಾಕೆ? ಟೈಮ್ ಪಾಸಿಗೆ ಏನೋ ಹಾಡು ಹೇಳ್ದೆ, ಮತ್ತೇನು ಮಾಡಲಿ ಹೇಳಿ? ಏನಾದ್ರು ಮಾತಾಡಿ. ಯಾವ ಟಾಪಿಕ್ ಬಗ್ಗೆ ಮಾತಾಡೋಣ? ಹೌದು, ನಾವು JCB driver madam. ಹೌದಾ bro? Okay okay, super, hats off ನಿಮಗೆ ಡ್ರೈವರ್ಗೆ. ಕಷ್ಟಪಟ್ಟು ಬಿಸಿಲು ಮಳೆ ಅಂದಾದೆ ಕೆಲಸ ಮಾಡ್ತೀರಾ. ಡ್ರೈವರ್ಗೆ ಎಲ್ಲರೂ ಹ್ಯಾಟ್ಸ್ ಆಫ್ ಮಾಡಿ. ಡ್ರೈವರ್ಗೆ ಹುಡುಗಿ ಕೊಡ್ರಪ್ಪ, ಡ್ರೈವರ್ಗೆ ಯಾರು ಹುಡುಗಿನೇ ಸಿಗಲ್ಲ ಅಂತೆ. ಚೆನ್ನಾಗಿ ನೋಡ್ಕೊತಾರೆ, ಗಾಡಿನೇ ಚೆನ್ನಾಗಿ ನೋಡ್ಕೊತಾರೆ ಅಂದಮೇಲೆ ಇನ್ನು ನನ್ನ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳಲ್ವಾ? ಹೌದಲ್ವಾ? ಡ್ರೈವರ್ನಿಗೆ ನಂಬಿ ಕೊಡಿ ಹೆಣ್ಮಕ್ಳನ್ನ, ಚೆನ್ನಾಗಿ ನೋಡ್ಕೊತಾರೆ ಅವರು. ಮಧುರ ನಮ್ಮ ಅಮರ ಸೋಲು ನಮಗೆ ಸೋಲಿಲ್ಲ. ಹೌದು, ನಾವು JCB driver madam. ಐಡಲ್ಲಿ 4 ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಬನ್ನಿ, ಜಾಯ್ನ್ ಆಗಿ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೇ ಹೈಡಲ್ಲಿ ಕುತ್ಕೋಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟಿಂಗ್ ಕಮೆಂಟ್ಸ್ ಆದರೂ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ನಮಗೆ. ಜಾನಿ ಮೇರಾ ನಾಮ್, ಪ್ರೀತಿ ಮೇರಾ ಕಾಮ್. ನಾನಿನ್ನ ಮರೆಯಲಾರೆ ಎಂದೆಂದು ಚಿನ್ನ, ಬಿಡಲಾರೆ ನಿನ್ನ, ನೀನೇ ಪ್ರಾಣ ನನ್ನಾಣೆ. ಎಲ್ಲ ಜಂಪಿಂಗಾ? ಪಕ್ಕದ ಮನೆ ಜಂಪಿಂಗ್ ಆದ್ರೆ ಏನು ಕತೆ? ಮಂಜು ಬ್ರೋ, ಏನು ಮಾಡ್ತಿದ್ದೀರಾ?
ಮತ್ತೆ ಏನು ಸಮಾಚಾರ? ಅನ್ನ ಹಾಕಿದ ಮನೆಗೆ ಕನ್ನ ಹಾಕಬೇಡ, ನಂಬಿದವರಿಗೆ ಮೋಸ ಮಾಡಬೇಡ. ನಂಬಿಕೆ ತುಂಬ ದಿವಸ ಇರುತ್ತೆ, ನಂಬಿಕೆ ಕಳ್ಕೊಂಡ್ಮೇಲೆ 3 ನಿಮಿಷ ಇರಲ್ಲ. ಮಂಜು ಬ್ರೋ, ಮಂಜು ಬ್ರೋ, ಯಾವ ಥರ ವೀಡಿಯೋಸ್ ಹಾಕ್ತೀರಾ ನೀವು? ಊಟ ತರಕ್ಕೆ ಹೋಗ್ತಾ ಇದ್ದೀನಿ ಮೇಡಮ್. ಊಟ ತರಕ್ಕೆ ಹೋಗ್ತಾ ಇದ್ದೀರಾ? ಏಕೆ, ಹೊರಗಿದ್ದೀರಾ? ಮನೇಲಿ ಅಡುಗೆ ಮಾಡಿಲ್ವಾ ಏನು ಕತೆ? ಮನಸ್ಸಲ್ಲಿ ಊಟ ಬಿಡೋ. ಸೂಪರ್ ಡ್ರೈವರ್ ಅಂತ ಕೀಳಾಗಿ ನೋಡಬೇಡ, ಡೈಮಂಡ್ ಥರ ಸಾಕ್ತೀನಿ ನಿನ್ನ. ಡ್ರೈವರ್ನ ನಂಬಿ ಸಾವಿರಾರು ಮಂದಿ ನಮ್ಮ ಜೊತೆಗೆ ಬರ್ತಾರೆ. ನಾವು ಬೆಂಗಳೂರಲ್ಲಿ ಇರೋದು. ಹ್ಞೂ, ಹೌದಾ? ಒಬ್ಬರೇ ಇದ್ದೀರಾ? ಊಟ ಎಲ್ಲ ಹೊರಗೆ ಮಾಡೋದಾ? ಒಂದು ಸೆಕೆಂಡ್ ಇರಿ, ಟಿವಿ ವಾಲ್ಯೂಮ್ ಕೇಳಿಸ್ತಾ ಇರ್ಬೋದಲ್ವಾ? ಸ್ವಲ್ಪ ಮ್ಯೂಟ್ ಮಾಡಿ ಬರ್ತೀನಿ, ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಟು ಬರ್ತೀನಿ. ಹ್ಞೂ, ಈಗ ಹೇಳಿ. ಹೌದು ಮೇಡಮ್, ಸಿಂಗಲ್ ನಾವು. ಹೌದಾ? Okay okay. ಹ್ಞೂ, ತುಂಬ ಕಷ್ಟ ಅಲ್ವಾ ಸಿಂಗಲ್ ಲೈಫು? ಊಟಕ್ಕೆಲ್ಲ ಹೊರಗೆ ಊಟ ಮಾಡಬೇಕಾ ನೀವು? ಅಂದರೆ ಬೆಂಗಳೂರಲ್ಲಿ ಡ್ರೈವರಾ? ಏನು ಡ್ರೈವರ್ ಅಂದರೆ JCBನಾ ಅಥವಾ ಏನು ಲಾರಿ ಡ್ರೈವರಾ, ಏನು ಕತೆ? ಗಾಡಿನ ಚೆನ್ನಾಗಿ ನೋಡ್ಕೊತೀನಿ ಅಂದರೆ ನಿನ್ನ ಯಾವ ಥರ ನೋಡ್ಕೋಬೋದು? ಕಾಲು ಬಿಸಿಲಿಗೆ ಎಟಕದೆ ಡ್ರೈವರ್ನ ನಂಬಿ ಬಾ, ಡ್ರೈವರ್ ಯಾವತ್ತೂ ಮೋಸ ಮಾಡಲ್ಲ ಅಂತಿದ್ದಾರೆ ನಮ್ಮ ಮಂಜಣ್ಣ. ಮಂಜಣ್ಣ, ಮಂಜಣ್ಣ, ಏನು ಮಂಜಣ್ಣ, ಯಾವಾಗ ಮದುವೆ? ಸಿಂಗಲ್ ಲೈಫ್ ಬೋರಿಂಗ್ ಅಲ್ವಾ? ಮಂಜಣ್ಣಂಗೆ ಹುಡುಗಿ ಹುಡ್ಕೊಡ್ರಪ್ಪೋ.
ಚಪ್ಪಲಿ ಬೇಕು.
3 ಮೆಂಬರ್ಸ್ ಐಡಿಲಿದ್ದೀರಾ, ಪ್ಲೀಸ್ ಬನ್ನಿ ಜಾಯ್ನ್ ಆಗಿ, ಕನೆಕ್ಟ್ ಆಗಿ ಫ್ರೆಂಡ್ಸ್.
Super support, thank you so much ಅಣ್ಣ. ಊಟ ಇಲ್ಲ, ಇನ್ನೂ ಆಗಿಲ್ಲ. ನಿಮ್ಮದು ಊಟ? ಊಟ ತರಕ್ಕೆ ಹೋಗ್ತಿದ್ದೀನಿ ಅಂತ ಅಂದ್ರಲ್ವಾ?
ಯಾರು ಬಂದಿದ್ರು?
ಸಾರಾಯಿ ಕುಡಿತೀನಿ, ಸಿಗರೇಟ್ ಸೇತೀನಿ, ಅದು ನಿಂಗೆ ಗೊತ್ತಾಯ್ತು. ರೊಕ್ಕಿನಲ್ಲ ಸೊಕ್ಕಿನವನಲ್ಲ, ಬಡತನ ಬಾಳ ಐತಿ ಮನಿ ದೇವರಾಣೆ ಮಾಡಿ ಹೇಳ್ತೀನಿ. ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದೀನಿ ಅಂತ ಯಾಕಳತಿ? ಬನ್ನಿ ಬನ್ನಿ ಫ್ರೆಂಡ್ಸ್, ಕನೆಕ್ಟ್ ಆಗಿ ಲೈವ್ಗೆ ಸಪೋರ್ಟ್ ಮಾಡಿ. ತ್ರೀ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಪ್ಲೀಸ್ ಬನ್ನಿ, ಜಾಯ್ನ್ ಆಗಿ ಸಪೋರ್ಟ್ ಮಾಡಿ.
ನಮ್ಮ ಬಾಳು ಬೆಳಗುಂದಿ ಅಣ್ಣನ ಹಾಡಲ್ವಾ, ತುಂಬ ಚೆನ್ನಾಗಿದೆ ಅದು ಜಾನಪದ ಸಾಂಗ್. ಸೊಕ್ಕಿನವನ ಅಂತ ರೊಕ್ಕಿನವನ ಅಂತ ಬಡತನ ಬಾಳೈತಿ. ಮನೆ ದೇವರಾಣೆ ಮಾಡಿ ಮನದಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಸಾರಾಯಿ ಕುಡಿತೀನಿ, ಸಿಗರೇಟು ಸೇತೀನಿ, ಅದು ನಿಂಗೂ ಗೊತ್ತೈತಿ. ಸೊಕ್ಕಿನವನ ಅಂತ ರೊಕ್ಕಿನವನ ಅಂತ ಬಡತನ ಬಾಳೈತಿ. ಮನೆ ದೇವರಾಣೆ ಮಾಡಿ ಮನಸ್ಸಿಂದ ಹೇಳುತ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. Super super. Troller trophy bro ಬಂದರು. ಹಾಯ್ ಹಾಯ್ ಬ್ರೋ, ಹೇಗಿದ್ದೀರಾ? Welcome to our live. Thank you so much ಲೈವ್ಗೆ join ಆಗಿದ್ದಕ್ಕೆ ಬ್ರೋ. ಮತ್ತು ಟೀ ಎಲ್ಲ ಆಯಿತಾ? ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಲೈವ್ಗೆ. ಸೂಪರ್ ಸಪೋರ್ಟಲ್ಲಿದ್ದಾರೆ ನಮ್ಮ ಮಂಜಣ್ಣ. ಮಂಜಣ್ಣ, thank you so much Manjanna. Manjanna, Manjanna, Manjanna. Troll trophy bro, ಹೇಗಿದ್ದೀರಾ? ಬನ್ನಿ ಬನ್ನಿ, ಲೈವಿಗೆ ಸಪೋರ್ಟ್ ಮಾಡಿ ಬನ್ನಿ, ಸಪೋರ್ಟಿಂಗ್ ಕಮೆಂಟ್ಸ್ ಮಾಡಿ. ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನೀ ನನ್ನ ಲವ್ವರ. ಬಡವನಾದರೆ ಏನು ಪ್ರೇ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you bro, thank you so much. Thank you troll bro. ಹೇಗಿದ್ದೀರಾ? ಮತ್ತೆ ಏನು ಊಟ? ಊಟ ಆಯಿತಾ? ಜಗವೇ ನೀನು ಗೆಳತಿ, ನನ್ನ ಜೀವನ ಒಡತಿ, ಉಸಿರೇ ನೀನು ಗೆಳತಿ. ಹೈಡಲ್ಲಿ ಹಾಗೆ ಇರಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ. ಮಂಜಣ್ಣ ಎಲ್ಲೋದ್ರಿ?
ಅಮ್ಮ.
ಒಳ್ಳೆ ಮನಸ್ಸಿದ್ರೆ ಪ್ರೀತಿ ಮಾಡು, ಒಳ್ಳೆ ಮನಸ್ಸು.